ಯಾವಾಗಲೂ ಆಕಾಶ್ ಅವ್ರು ಫೋನ್ ಮಾಡಿ ಮಾಡಿ ಹಿಂಸೆ ಕೊಡೋರು, ಸೇರ್ಕೊಳ್ಳಿ ಸೇರ್ಕೊಳ್ಳಿ ಅಂತ. ಅದೇ ನಾನು ಲೇಟ್ ಅಡ್ಮಿಷನ್ ಆಗಿದೆ, ಆದರೆ ಇವಾಗ ಇದು ರಿಸಲ್ಟ್ಸ್ ಎಲ್ಲ ನೋಡಾದ್ಮೇಲೆ ನಾನು ಒಳ್ಳೆ ಚಾಯ್ಸೇ ಮಾಡಿದೆ ಅಂತ ಅನಿಸ್ತಾ ಇದೆ ನನಗೆ. ಮೈಸೂರಲ್ಲಿ ನಮ್ಮ ಆಕಾಶಿಂದನೇ ಜಾಸ್ತಿ ಬೆಟರ್ ರಿಸಲ್ಟ್ಸ್ ಅಂತ ಬಂದಾದ್ಮೇಲೆ ಏನೂ ರಿಗ್ರೆಟ್ಸ್ ಇಲ್ಲ ಇಲ್ಲಿ ಸೇರ್ಕೊಂಡಾದ್ಮೇಲೆ ನನಗೆ.
ಈಗ ಹೊರಗಡೆಯಿಂದ ಆಕಾಶ ನೋಡುತ್ತಿದ್ದದ್ದು, ಕಾಲ್ ಮಾಡ್ತಿದ್ದದ್ದು ಬೇರೆ. ಇಲ್ಲಿಗೆ ಬಂದ ನಂತರ ನಿಮ್ಗೆ ಹೇಗೆ ಅನ್ನಿಸ್ತು? ಇಲ್ಲಿಗೆ ಅಡ್ಜಸ್ಟ್ ಆಗ್ಲಿಕ್ಕೆ ಏನಾದರೂ ಸಮಯ ಹಿಡಿತಾ, ಹೇಗೆ ಆಯ್ತು ಅಂತ?
ಹಾಂ, ಅದು ಫಸ್ಟ್ ಇಯರಲ್ಲಿ ಒಂದು ಸ್ವಲ್ಪ ಟೈಮ್ ಹಿಡೀತು ನನಗೆ ನೀಟಾಗಿ ಮ್ಯಾನೇಜ್ ಮಾಡೋಕೆ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಕಾಲೇಜು ಅಲ್ಲಿ ಬೇರೆ ಪೋರ್ಷನ್ ನಡೀತಾ ಇತ್ತು, ಇಲ್ಲಿ ಬೇರೆ ಪೋರ್ಷನ್ ನಡೀತಾ ಇತ್ತು.
ಹ್ಮ್
ಆದರೆ ಅದಾದಮೇಲೆ ಒಂದು ಪ್ರಯಾರಿಟಿ ಕಂಡುಕೊಂಡೆ, ಇದೇ ಮಾಡಬೇಕು ಅಂತ.
ಹ್ಮ್
ಅವಾಗ ಜಾಸ್ತಿ ಆಕಾಶ್ಗೆ ಫೋಕಸ್ ಮಾಡ್ತಾಯಿದ್ದೆ, ಇಲ್ಲಿ ಸಿಲೆಬಸ್ ಜೊತೆ ಹೋಗ್ತಾ ಇದ್ದೆ.
ಹ್ಮ್
ಅದಾದಮೇಲೆ ಅಡ್ಜಸ್ಟ್ ಆಗಕ್ಕೆ ಟೈಮ್ ಬೇಕು, ಆದರೆ ಏನಿಲ್ಲ, ಅಡ್ಜಸ್ಟ್ ಆದಮೇಲೆ ಫುಲ್ ಚಿಲ್ಲಾಗಿರುತ್ತೆ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್. ಇಲ್ಲಿ ನೀಟ್ಗೆ ಮೋಟಿವೇಟ್ ಯಾವ ರೀತಿ ನಿಮಗೆ ಮೋಟಿವೇಶನ್ ಆಯ್ತು ಅಂತ ಮೇಡಮ್, ಅಲ್ಲಿ ಪಾಸ್ ಆಗ್ಲಿಕ್ಕೆ, ಸ್ಕೋರ್ ಮಾಡ್ಲಿಕ್ಕೆ?
ಕರ್ಕೊಂಡು ನಿಲ್ಲಿಸಿ.
ಮೋಟಿವೇಶನ್ ಅಂದರೆ ಅದೊಂಥರ ಚೆನ್ನಾಗಿರುತ್ತೆ ಟಾಪಲ್ಲಿದ್ರೆ, ಅದೇ ಮೋಟಿವೇಶನ್. ಯಾ, ಮತ್ತೆ ಪೇರೆಂಟ್ಸ್ಗೂ ಖುಷಿ ಆಗುತ್ತೆ, ಅದೇ ಬಿಗ್ಗೆಸ್ಟ್ ಮೋಟಿವೇಶನ್ ನನಗೆ.
ಈಗ ನೀವು ಇಲ್ಲಿಗೆ ಬರ್ಲಿಕ್ಕೆ ಫೋನ್ ಕಾಲ್ ಮಾಡಿದ್ರು ಅಂತ ಹೇಳಿದ್ರಿ, ಬೇರೆ ಕಡೆಗೂ ಟ್ರೈ ಮಾಡಿದ್ರಿ ಅನ್ನಂಗೆ ಆಗ್ತು.
ಹಾಂ ಹಾಂ,
ಬೇರೆ ಕಡೆ ವಿಚಾರಿಸೋದಕ್ಕೂ ಇಲ್ಲಿ ವಿಚಾರಿಸೋದಕ್ಕೂ ಏನ್ ಡಿಫ್ರೆನ್ಸ್ ಏನಾದ್ರು ಕಾಣ್ತಾ ಮೇಡಮ್ ನಿಮ್ಗೆ ಏನಾದ್ರು?
ಅದೇ ಪ್ರೀವಿಯಸ್ ಇಯರ್ಸ್ ರಿಸಲ್ಟ್ ನೋಡ್ಕೊಂಡು ಇಲ್ಲಿಗೆ ಸೇರಿದ್ದು, ಅವಾಗಲೂ ಚೆನ್ನಾಗಿ ಬಂದಿತ್ತು.
ಹಾಂ ಹಾಂ
ಸೊ ಅದು ನೋಡ್ಬಿಟ್ಟು ಚೆನ್ನಾಗಿದೆ ಇನ್ಸ್ಟಿಟ್ಯೂಟು, ಮೆಡಿಕಲ್ಗೆ ಈಸಿ ಆಗುತ್ತೆ ಅಂತ ಸೇರ್ಕೊಂಡೆ.
ಹ್ಮ್.
ಕಾಟ ಕೊಡ್ತಿದ್ರು ಅಂತ ಸೇರ್ಕೊಳ್ಳಿಲ್ಲ.
ಇಲ್ಲ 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 ಇಲ್ಲ.